ಶ್ರೀ ಜಗದೀಶ್ವರಿ ದುರ್ಗಾ ಮಾತಾ ಸ್ವಾಗತಂ ಸುಸ್ವಾಗತಂ. ರಾಜರಾಜೇಶ್ವರಿ ರಾಜೀವನೇತ್ರೆ ಶಿವಮನೋರಂಜನಿ ಭವಭಯಭಂಜನಿ ರಾಜರಾಜೇಶ್ವರಿ ರಾಜೀವನೇತ್ರೆ ಶಿವಮನೋರಂಜನಿ ಭವಭಯಭಂಜನಿ ಶ್ರೀ ಜಗದೀಶ್ವರಿ ದುರ್ಗಾ ಮಾತಾ ಸ್ವಾಗತಂ ಸುಸ್ವಾಗತಂ.
ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವೀ ಪ್ರಚೋದಯಾತ್. ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವೀ ಪ್ರಚೋದಯಾತ್. ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸುಮಾರು ಈಗ್ಗೆ 1000 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ 10 ಮತ್ತು 11ನೆಯ ಶತಮಾನ, ಆಗ ವೆಂಗಿ ದೇಶ, ಒಂದು ಭಾರತದ ನಮ್ಮ ಈಗಿನ ಆಂಧ್ರ ಪ್ರದೇಶ ಅವುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಾಮ್ರಾಜ್ಯ ವೆಂಗಿ ದೇಶ. ವಿಷ್ಣುವರ್ಧನ 7 ಅಂತಕ್ಕಂಥದ್ದು ಆ ಸಾಮ್ರಾಜ್ಯದ ಚಕ್ರವರ್ತಿ, ಅಧಿಪತಿ. ಆತನಿಗೆ ವಿಮಲಾದಿತ್ಯ ಅಂತಲೂ ಕರೀತಾರೆ. ವಿಷ್ಣುವರ್ಧನ ಅಥವಾ ವಿಮಲಾದಿತ್ಯ ಚಕ್ರವರ್ತಿ ತನ್ನ ಸಾಮ್ರಾಜ್ಯವನ್ನು ನಡೆಸ್ತಾ ಇದ್ದ. ಅನೇಕ ಸಾಮಂತರ ರಾಜರು ಕೂಡ ಇದ್ದರು. ಆ ಸಾಮಂತರ ರಾಜರಲ್ಲಿ 18 ಪರಗಣಗಳಿಗೆ ಪೆನುಗೊಂಡ ಅಂತಕ್ಕಂಥದನ್ನು ರಾಜಧಾನಿಯಾಗಿ ಮಾಡಿಕೊಂಡು ವೈಶ್ಯ ಕುಲದ ರಾಜ ಕುಸುಮಾಶ್ರೇಷ್ಠಿ, ಪೆನುಗೊಂಡ ರಾಜಧಾನಿ ವೈಶ್ಯ ಕುಲದ ಕುಸುಮಶ್ರೇಷ್ಠಿ ಅಂತಕ್ಕಂಥ ಆತ ರಾಜ ಚಕ್ರವರ್ತಿಯ ಆ ವಿಮಲಾದಿತ್ಯನ ಚಕ್ರಾಧಿಪತ್ಯದಲ್ಲಿ ಒಂದು ರಾಜ್ಯ ಅದು 18 ಪರಗಣಗಳಿಗೆ ಸೇರಿದೆ. ಅದರ ರಾಜಧಾನಿ ಪೆನುಗೊಂಡ. ಅದರ ರಾಜ ಕುಸುಮಾಶ್ರೇಷ್ಠಿ. ರಾಜ್ಯವನ್ನು ಬಹಳ ದಕ್ಷತೆಯಿಂದ, ದಯಾನುಕಂಪದಿಂದ, ಪ್ರೀತಿಯಿಂದ ಆಳ್ತಾ ಇದ್ದ. ಆ ವೈಶ್ಯ ಶ್ರೇಷ್ಠ ಶ್ರೇಷ್ಠಿ ಕುಸುಮಾ ಶ್ರೇಷ್ಠಿ, ಆತನ ಹೆಂಡತಿ ಕುಸುಮಾಂಬ, ಇಬ್ಬರು ಆದರ್ಶ ದಂಪತಿಗಳು. ಶಾಂತಿಯುತವಾದಂತಹ ಜೀವನವನ್ನು, ದೈವಿಕವಾದಂತಹ ಜೀವನವನ್ನು ನಡೆಸ್ತಾ ಇದ್ರು. ಅವರು ರಾಜನೇ ಆಗಿದ್ರು ಕೂಡ ಅಪಾರವಾದಂತಹ ದೈವ ಭಕ್ತಿ ಮತ್ತು ಆಧ್ಯಾತ್ಮಿಕದ ಜೀವನವನ್ನು ನಡೆಸ್ತಾ ಇದ್ರು ಕುಸುಮಾ ಶ್ರೇಷ್ಠಿ ಮತ್ತು ಕುಸುಮಾಂಬ. ತಮ್ಮ ದೈನಂದಿನ ಈ ದಿವ್ಯತೆಯ ದೈವಿಕ ಕರ್ತವ್ಯದ ಭಾಗವಾಗಿ ಶಿವನನ್ನು, ವಿಶೇಷವಾಗಿ ನಾಗೇಶ್ವರ ಸ್ವಾಮಿ ಅಂತ ಪೂಜೆ ಮಾಡ್ತಾ ಇದ್ರು. ಹೀಗೆ ಅವರ ವೈವಾಹಿಕ ಜೀವನ ಹಲವು ವರ್ಷ ಕಳೆದರೂ ಕೂಡ ಆ ದಂಪತಿಗಳಾದಂತಹ ಕುಸುಮಾಶ್ರೇಷ್ಠಿ ಮತ್ತು ಕುಸುಮಾಂಬ ಇವರಿಗೆ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಕಾರಣ ಮಕ್ಕಳಿಲ್ಲ, ಸಂತಾನವಿಲ್ಲ ಅಂತ. ಸಾಮ್ರಾಜ್ಯದ ಆಡಳಿತವನ್ನು ನೋಡ್ಕೊಳ್ಳೋಕೆ ಯಾರು ಉತ್ತರಾಧಿಕಾರವೇ ಇಲ್ವಲ್ಲ ಅಂಥೇಳಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅವರು. ಅನೇಕ ಧಾರ್ಮಿಕ ವಿಧಿಗಳನ್ನು, ದಾನ ಧರ್ಮಗಳನ್ನು ಮತ್ತು ಅನೇಕ ಪೂಜೆಗಳನ್ನು ಎಲ್ಲ ಮಾಡಿದ್ರು. ಯಾವುದೇ ಫಲ ಕೂಡ ಸಿಕ್ಕಲಿಲ್ಲ. ಅವರು ತುಂಬ ಆತಂಕಕ್ಕೆ ಒಳಗಾದರು, ಸಂಪೂರ್ಣ ನಿರಾಶೆ. ಆಗ ಅವರು ತಮ್ಮ ಕುಲಗುರು, ಅವರ ಕುಲಗುರು ಭಾಸ್ಕರಾಚಾರ್ಯ ಅಂತ, ಅವರನ್ನು ಸಂಪರ್ಕ ಮಾಡಿ ಅವರಿಂದ ಮಾರ್ಗದರ್ಶನವನ್ನು ಕೇಳ್ತಾರೆ, ಏನು ಮಾಡಬೇಕು ಹೀಗೆ ಪುತ್ರ ಸಂತಾನಕ್ಕಾಗಿ ಅಂತ. ದಶರಥ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ ಹಾಗೆ ನೀವು ಕೂಡ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಅಂಥೇಳಿ ಆ ಕುಲಗುರುಗಳಾದಂತಹ ಭಾಸ್ಕರಾಚಾರ್ಯರು ಇವರಿಗೆ ಹೇಳ್ತಾರೆ, ಈ ದಂಪತಿಗಳಿಗೆ, ಕುಸುಮ ಶ್ರೇಷ್ಠಿ ದಂಪತಿಗಳಿಗೆ. ಒಂದು ಒಳ್ಳೆಯ ಶುಭ ಮುಹೂರ್ತ. ಕುಸುಮಾಶ್ರೇಷ್ಠಿ ದಂಪತಿಗಳು ಪುತ್ರಕಾಮೇಷ್ಟಿ ಯಾಗವನ್ನು ಪ್ರಾರಂಭಿಸ್ತಾರೆ. ಬಹಳ ವಿಧಿವತ್ತಾಗಿ ಶ್ರದ್ಧಾಭಕ್ತಿಯಿಂದ ಯಾಗ ಪ್ರಾರಂಭ ಆಗತ್ತೆ. ದೇವತೆಗಳು ಸಂತಸಗೊಂಡ್ತಾರೆ. ಯಜ್ಞೇಶ್ವರ ಅವರಿಗೆ ಪ್ರಸಾದ ರೂಪವಾಗಿ ಹಣ್ಣನ್ನು ನೀಡ್ತಾನೆ, ದೇವತೆ ಕಳಿಸಿದ ಹಣ್ಣನ್ನು. ಆ ಪ್ರಸಾದವನ್ನು ಸೇವಿಸಿದ ಮೇಲೆ ಅವರನ್ನು ಮಕ್ಕಳು ಪಡಿತಾರೆ ಅಂತ ಹೇಳಿ ಆಕಾಶವಾಣಿ ಕೂಡ ಆಗತ್ತೆ, ಅಶರೀರವಾಣಿ. ಆ ಅತ್ಯಂತ ಭಕ್ತಿಯಿಂದ ಅವರು ಪ್ರಸಾದವನ್ನು ತಿಂತಾರೆ.
ದೈವ ಇಚ್ಛೆ ಮತ್ತು ದೈವ ಅನುಗ್ರಹ, ಕೆಲವೇ ದಿನಗಳಲ್ಲಿ ಕುಸುಮಾಂಬ ಅವರಿಗೆ ಗರ್ಭಧಾರಣೆ ಆಗತ್ತೆ. ಅವರ ಆ ಒಂದು ನವಮಾಸಗಳಲ್ಲಿ ಅಸಾಮಾನ್ಯವಾದ ಆಸೆಗಳನ್ನು, ವಿಶೇಷವಾದಂಥ ದೈವಿಕ ಆಸೆಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಸಾಮಾನ್ಯ ಜನರಿಗಿಂತ ಬೇರೆ ರೀತಿಯಾದಂತಹ ಅವರ ಆಸೆಗಳು. ಇದನ್ನೆಲ್ಲ ನೋಡಿದಾಗ ಲೋಕ ಕಲ್ಯಾಣಕ್ಕಾಗಿ ಇವರ ಮಕ್ಕಳು ಇವರಿಗೆ ಜನ್ಮ ಆಗ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೋಚರ ಆಗ್ತಿರತ್ತೆ. ನವಮಾಸಗಳು ತುಂಬಿದೆ, ವಸಂತ ಋತು, ಎಲ್ಲ ಕಡೆ ಚಿಗುರೊಡೆದಿದೆ, ಸಂತೋಷ ಇದೆ, ವಾತಾವರಣ ಸುಂದರವಾಗಿದೆ. ಈ ಸೌಂದರ್ಯ ಆ ಒಂದು ಸಮಯದಲ್ಲಿ ಸಂಧ್ಯಾಕಾಲ, ವೈಶಾಖ ಮಾಸ ದಶಮಿ, ಆ ಒಂದು ವೈಶಾಖ ಮಾಸದ ಸಂಧ್ಯಾಕಾಲದ ಸಮಯದಲ್ಲಿ ಕುಸುಮಾಂಬ ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡ್ತಾರೆ. ಬಹಳ ವಿಶೇಷವಾದಂಥದ್ದು. ಆ ಪುರುಷ ಮಗುವನ್ನ ವಿರೂಪಾಕ್ಷ ಅಂತ ಹೇಳಿ ಹೆಸರನ್ನು ಇಡ್ತಾರೆ ಮತ್ತು ಹೆಣ್ಣು ಮಗುಗೆ ವಾಸವಿ ಅಂತ ಜನ್ಮನಾಮವನ್ನು ಇಡ್ತಾರೆ. ವಾಸವಿ ಅನ್ನೋದರ ಅರ್ಥ ಕೂಡ ಅಷ್ಟೇ. ವಾಸವಿ ಅಂದರೆ ವಾ ಅಂದರೆ ವಿಷ್ಣುವಿನ, ಸಾ ಅಂದರೆ ಬ್ರಹ್ಮನ, ವಿ ಅಂದರೆ ಶಿವನ. ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿಯ ರೂಪದಲ್ಲಿ ಈ ಹೆಣ್ಣು ಮಗು ಜನಿಸಿದೆ ಅಂತ ಹೇಳಿ ವಾಸವಿ. ಆ ವಾಸವಿಯೇ ಅಂಬೆ ತಾಯಿಯಾಗಿದ್ದಾಳೆ ಅಂಥೇಳಿ ವಾಸವಾಂಬ ಅಂಥೇಳಿ. ಭಾಸ್ಕರಾಚಾರ್ಯರ ಮಾರ್ಗದರ್ಶನದಲ್ಲಿ ವಿರೂಪಾಕ್ಷನಿಗೆ ಒಂದು ದೇಶವನ್ನು ಆಳಕ್ಕೆ ಬೇಕಾದಂಥ ಎಲ್ಲ ಅಗತ್ಯವಾದಂತಹ ವೇದಗಳು, ಕುದುರೆ ಸವಾರಿ, ಸಮರಕಲೆ ಎಲ್ಲವನ್ನ ಕಳಿಸ್ಕೊಡ್ತಾರೆ. ಅದೇ ಥರ ವಾಸವಿ ಕೂಡ ಎಲ್ಲ ಲಲಿತೆ ಕಳೆಗಳನ್ನು ಮತ್ತು ತಾತ್ವಿಕ ವಿಷಯಗಳ ಬಗ್ಗೆ ಮತ್ತು ವಿಶೇಷವಾಗಿ ಆಧ್ಯಾತ್ಮಿಕದಲ್ಲಿ ಅತ್ಯಂತ ಪರಿಣಿತಿಯನ್ನು ಪಡೆದು ಆ ಮಾರ್ಗದಲ್ಲಿ ಹೆಚ್ಚು ಹೆಚ್ಚು ಮುಂದಿರುತ್ತೆ. ಅದು ವಾಸವಿ ಕೂಡ ನೋಡುವುದಕ್ಕೆ ಬೆಳದಿಂಗಳನ ಚಂದ್ರನಂತೆ ಸುಂದರವಾದ ಮುಖಾರವಿಂದಗಳನ್ನು ಹೊಂದಿರತಕ್ಕಂಥ ಸಾಕ್ಷಾತ್ ಪರಮೇಶ್ವರಿಯೇ ಧರೆಗಿಳಿದು ಬಂದಿದ್ದಾಳೇನೋ ಅನ್ನೋ ಹಾಗೆ ಕಾಣ್ತಾ ಇದ್ದಾಳೆ ವಾಸವಿ. ಇನ್ನು ಬೆಳೆದು ದೊಡ್ಡನಾದಂತಹ ವಿರೂಪಾಕ್ಷನಿಗೆ ಸರಿಯಾದ ವಯಸ್ಸಿಗೆ ರತ್ನಾವತಿ ಅಂತಕ್ಕಂಥ ಹೆಣ್ಣು ಮಗಳ ಜೊತೆ ವಿವಾಹ ಆಗತ್ತೆ. ಮದುವೆ ಬಹಳ ವೈಭವದಿಂದ ಆಡಂಬರದಿಂದ ಆಚರಿಸ್ತಾರೆ.
ಅದೇ ರೀತಿಯಾಗಿ ವಾಸವಿಯ ಮದುವೆಯೋ ನಡೆದು ಹೋಗುತ್ತೆ ಅಂತ ಹೇಳಿ ಊರಿನ ಜೆಲ್ಲ ಅನ್ಕೋತಾ ಇರ್ತಾರೆ. ಆದರೆ ದೈವೇಚ್ಛೆ ಬೇರೆ ಇದೆ ಅನ್ಸತ್ತೆ, ಈಶ್ವರೇಚ್ಛೆ. ಒಂದ್ಸರಿ ಆ ರಾಜ್ಯವನ್ನ ಅಂದ್ರೆ ಆ ಚಕ್ರಾಧಿಪತ್ಯವನ್ನ ಆಳ್ತಾ ಇದ್ದಂಥ ವಿಷ್ಣುವರ್ಧನ ವಿಮಲಾದಿತ್ಯ ತನ್ನ ಶತ್ರುಗಳನ್ನು ನಿರ್ಮೂಲನೆ ಮಾಡಬೇಕು ಮತ್ತು ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅಂತ ದಂಡಯಾತ್ರೆಗೆ ಬರ್ತಾನೆ. ಹಾಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದಾರಿಲಿ ಈ ಪೆನುಗೊಂಡ ಅಂತ ಅಲ್ಲಿಗೂ ಕೂಡ ಭೇಟಿ ನೀಡ್ತಾನೆ ಆ ಚಕ್ರವರ್ತಿ ವಿಷ್ಣುವರ್ಧನ. ಇನ್ನು ಅಲ್ಲಿಯ ರಾಜ ಕುಸುಮಶ್ರೇಷ್ಠಿ ಚಕ್ರವರ್ತಿಯನ್ನು ಸ್ವೀಕಾರ ಮಾಡಿ ಮೆರವಣಿಗೆಯಲ್ಲಿ ಕೈದೊದ್ದು ತನ್ನ ಪ್ರಜೆಗಳ ಪರವಾಗಿ ವರ್ಣರಂಜಿತವಾದಂತಹ ಸಭಾಂಗಣದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇರ್ತಾನೆ. ಜನಸಮೂಹದಲ್ಲಿ ಬಹಳ ವಿಶೇಷವಾದಂಥ ಗೌರವಕ್ಕೆ ಪಾತ್ರವಾಗಿದ್ದು ಈ ಕುಸುಮಶ್ರೇಷ್ಠಿ. ಆ ಜನಸಮೂಹದ ಮಧ್ಯದಲ್ಲಿ ಸೌಂದರ್ಯದಿಂದ ಹೊಳಿತಾ ಇದ್ದಂಥ ವಾಸವಿಯನ್ನ ಈ ವಿಮಲಾದಿತ್ಯ ಗುರುತಿಸ್ಬಿಡ್ತಾನೆ. ಆ ವಾಸವಿ ಯಾರು ಅಂಥೇಳಿ ಈ ವಿಮಲಾದಿತ್ಯ ಅಂದರೆ ವಿಷ್ಣುವರ್ಧನ ಅವಳ ಬಗ್ಗೆ ವಿಚಾರಿಸಿ ತನ್ನ ಮಂತ್ರಿಯನ್ನು ಕಳಿಸ್ತಾನೆ. ಮತ್ತು ಆ ವಿಮಲಾದಿತ್ಯ ಅವಳನ್ನು ಮದುವೆ ಆಗಬೇಕು ಅಂತ ಕೂಡ ಮನಸ್ಸು ಮಾಡ್ತಾನೆ. ಈಗಾಗಲೇ ವಿಷ್ಣುವರ್ಧನ ಅಂದರೆ ವಿಮಲಾದಿತ್ಯನಿಗೆ ಮದುವೆನೂ ಆಗಿ ಮಕ್ಕಳು ಕೂಡ ಇದ್ದಾರೆ. ಆದರೂ ಕೂಡ ವಾಸವಿಯನ್ನು ನೋಡಿದ ತಕ್ಷಣ ಅವಳನ್ನು ಮದುವೆ ಆಗಬೇಕು, ಅವನ ತೀವ್ರತೆ ಎಷ್ಟಿರತ್ತೆ ಅಂತ ಹೇಳಿದ್ರೆ ವಾಸವಿ ಇಲ್ಲದೆ ನಾನು ಈ ಜಗತ್ತಿನಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಆತ ಆ ಪ್ರೇಮವನ್ನು ಬೆಳೆಸ್ಕೊಂಡ್ಬಿಡ್ತಾನೆ ವಿಮಲಾದಿತ್ಯ. ನಿಜವಾಗಿ ಹೇಳಬೇಕು ಅಂದರೆ ಈ ವಿಮಲಾದಿತ್ಯ ವಿಷ್ಣುವರ್ಧನನ ಆಸೆ ಕುಸುಮಶ್ರೇಷ್ಠಿಗೆ ಮರಣದಂಡನೆಯಾಗಿತ್ತು. ಯಾಕೆಂದ್ರೆ ಹೇಳಿದ್ರೆ ಈ ಕುಸುಮಶ್ರೇಷ್ಠಿ ಇದನ್ನು ಸ್ವೀಕರಿಸುವ ಸ್ಥಿತಿಯಲ್ಲೂ ಇರಲಿಲ್ಲ, ನಿರಾಕರಿಸುವ ಸ್ಥಿತಿಯಲ್ಲೂ ಇಲ್ಲ. ಆ ಚಕ್ರವರ್ತಿಗೆ ಆತ ಕ್ಷತ್ರಿಯ, ಇವರು ವೈಶ್ಯರು, ಜಾತಿಯ ವ್ಯತ್ಯಾಸ. ಹಾಗೆ ಆಗಾಗಲೇ ಆತನಿಗೆ ತುಂಬ ವಯಸ್ಸಾಗಿದೆ, ವಯಸ್ಸಿನ ಅಂತರ, ಮತ್ತೆ ಈಗಾಗಲೇ ವಿವಾಹ ಆಗಿದೆ. ಈ ಎಲ್ಲ ಸಂಗತಿಗಳು ಆ ಕುಸುಮಶ್ರೇಷ್ಠಿಯ ದಂಪತಿಗಳ ಮನಸ್ಸನ್ನ ಅಪ್ಪಳಿಸಿ ತುಂಡು ತುಂಡು ಮಾಡ್ತಾ ಇದೆ. ಕುಸುಮಶ್ರೇಷ್ಠಿ ವಿಷ್ಣುವರ್ಧನನನ್ನ ಮುಂದಕ್ಕೆ ಕಳಿಸಿಕೊಡ್ತಾನೆ. ಅನಂತರ ಅವರು ಈ ವಿಚಾರವನ್ನು ತಮ್ಮ ಹತ್ತಿರದ ಮತ್ತು ಪ್ರೀತಿಯವರ ಜೊತೆ ಚರ್ಚೆ ಮಾಡ್ತಾರೆ. ಎಲ್ಲರೂ ಒಂದು ಮಾತು ಹೇಳ್ತಾರೆ, ನಾವೆಲ್ಲ ಏನೇ ಮಾತಾಡಿದ್ರು ವಾಸವಿಯ ಅಭಿಪ್ರಾಯ ಏನಿದೆ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಅಂತ ಹೇಳಿ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ವಾಸವಿಯನ್ನು ಕೇಳಿದಾಗ ವಾಸವಿ, ನನ್ನ ಜೀವನದುದ್ದಕ್ಕೂ ನಾನು ಕನ್ಯೆಯಾಗೇ ಇರಬೇಕು ಮತ್ತು ಶಾಶ್ವತವಾದಂಥ ಆ ಆಧ್ಯಾತ್ಮಿಕದ ಆತ್ಯಂತಿಕ ಸತ್ಯದ ಕಡೆಗೆ ನಾನು ಹೋಗಬೇಕು.
ಮತ್ತು ಶಾಶ್ವತ ಸಮಸ್ಯೆಗಳನ್ನು ಧ್ಯಾನಿಸುವ ಉದ್ದೇಶವನ್ನು ಹೊಂದಿದ್ದೀನಿ. ಹಾಗಾಗಿ ನಾನು ಕನ್ಯಾಗೆ ಉಳಿತೀನಿ, ಯಾವ ಮದುವೆನೂ ನಾನು ಮಾಡಿಕೊಳ್ಳೋಕಿಲ್ಲ, ವಿವಾಹ ಆಗುವ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಇದನ್ನ ಕೇಳಿದಂಥ ಕುಸುಮ ಶ್ರೇಷ್ಠಿ ವಿಷ್ಣುವರ್ಧನ ರಾಜಂಗೆ ತನ್ನ ನಿರಾಕರಣೆ ಸಂದೇಶವನ್ನು ಕಳಿಸ್ತಾನೆ. ಏನು ಮಾಡೋದು, ಹೀಗೆ ನನ್ನ ಮಗಳು ಒಪ್ತಾ ಇಲ್ಲ ಅಂತ. ಇದು ಸಹಜವಾಗಿ ರಾಜ ಆಕೆ ಇಲ್ಲದೆ ನಾನು ಬದುಕೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರೇಮವನ್ನು ಬೆಳೆಸ್ಕೊಂಡಿದ್ರಿಂದ ಬಹಳ ತೀವ್ರವಾದ ಕೋಪ ಬರುತ್ತೆ. ತನ್ನ ಸೈನ್ಯದ ಒಂದು ಭಾಗವನ್ನ ಈ ಪೆನುಗೊಂಡಕ್ಕೆ ಕಳಿಸಿ ಅವರ ಮೇಲೆ ಆಕ್ರಮಣವನ್ನು ಮಾಡಿ ವಾಸವಿಯನ್ನ ಕರ್ಕೊಂಬನ್ನಿ ಅಂಥೇಳಿ ಒಂದು ತನ್ನ ಸೈನ್ಯವನ್ನು ಕಳಿಸಿಕೊಡ್ತಾನೆ ವಿಷ್ಣುವರ್ಧನ ವಿಮಲಾದಿತ್ಯ. ಸಾಮ, ದಾನ, ಭೇದ, ದಂಡ ಎಲ್ಲ ರೀತಿಯ ತಂತ್ರಗಳನ್ನು ಬಳಸಿ ಅಂಥೇಳಿ ಕಳಿಸ್ತಾನೆ. ಆದರೆ ಪೆನುಗೊಂಡದ ಧೈರ್ಯಶಾಲಿ ವೈಶ್ಯರು ವಿಷ್ಣುವರ್ಧನನ ಸೈನ್ಯವನ್ನು ಸೋಲಿಸ್ಬಿಡ್ತಾರೆ. ಇದು ನಿರ್ಣಾಯಕ ಘಟ್ಟ. ಈ ನಿರ್ಣಾಯಕ ಘಟ್ಟದಲ್ಲಿ ಕುಸುಮಟ್ ಶ್ರೇಷ್ಠಿ ಆ 18 ಪರಾಗಣದ ಮುಖ್ಯಸ್ಥರ ಸಮಾವೇಶ ಕರೀತಾನೆ. ಅಲ್ಲಿ 714 ಗೋತ್ರಗಳ ಜನರಲ್ಲಿ ಉಪಸ್ಥಿತರಿರ್ತಾರೆ. ಭಾಸ್ಕರಾಚಾರ್ಯರು ಆ ಸಭೆಯ ಅಧ್ಯಕ್ಷತೆಯನ್ನ, ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. 714 ಗೋತ್ರಗಳ ಜನರು ಎಲ್ಲ ಈ ನಿರ್ಣಾಯಕ ಘಟ್ಟದಲ್ಲಿ ಸೇರಿದರೆ ಏನು ಮಾಡಬೇಕು ಅಂತ. ಸಮ್ಮೇಳನದಲ್ಲಿ ಭಿನ್ನಾಭಿಪ್ರಾಯ. 102 ಗೋತ್ರಗಳ ಮುಖ್ಯಸ್ಥರು ಹೇಳ್ತಾರೆ, ಜನಿಸದ ಮನುಷ್ಯ ಒಂದಲ್ಲ ಒಂದಿನ ಸಾಯಲೇಬೇಕು. ಹೇಡಿಗಳಾಗಿ ಸಾಯುವ ಬದಲು ಅನೇಕ ಹೇಡಿಗಳ ಅನೇಕ ಬಾರಿ ಸಾಯ್ತಾರೆ, ನಾವು ಹೇಡಿಗಳಾಗಿ ಸಾಯುವ ಬದಲು ವೀರರಾಗಿ ಧೀರರಾಗಿ ಸಾಯೋಣ. ಅವ್ರಿಗೂ ನಮ್ಮ ಧೀರತನ ಎನ್ನುವುದು ಅನ್ನೋದನ್ನು ನಾವು ಸಾಯಕ್ಕೆ ಮುಂಚೆ ತೋರ್ಸೋಣ. ಎದುರಾಳಿ ಸಹ ಬಲಶಾಲಿಯಾಗಿದ್ದಾನೆ, ಆದರೆ ನಮ್ಮ ಉದ್ದೇಶ ಒಳ್ಳೆಯದು, ಆ ಒಳ್ಳೆ ಉದ್ದೇಶಕ್ಕಾಗಿ ಹೋರಾಡೋಣ. ಅವರ ಈ ದೃಢ ನಿರ್ಧಾರ 102 ಗೋತ್ರಗಳದು. ಆದರೆ ಸೇರಿದ 714ರಲ್ಲಿ 102 ಗೋತ್ರದವರು ಹೀಗೆ ಹೇಳಿದ್ರೆ, ಇದಕ್ಕೆ ವಿರುದ್ಧವಾಗಿ 612 ಗೋತ್ರದ ವ್ಯಕ್ತಿಗಳು ಈ ವಿವಾಹ ಆಗುವುದೇ ಒಳ್ಳೆಯದು, ಮೈತ್ರಿ ಸುರಕ್ಷಿತವಾಗಿರುತ್ತೆ, ಪ್ರಯೋಜನಕಾರಿಯಾಗಿರುತ್ತೆ ಅಂತ ಒತ್ತಾಯಿಸ್ತಾರೆ. 102 ಗೋತ್ರದವರು ಮದುವೆ ಬೇಡ, ಯುದ್ಧವನ್ನಾದರೂ ಮಾಡಿ ಹಿಮ್ಮೆಟ್ಟಿಸೋಣ ವಿಷ್ಣುವರ್ಧನನ ಅಂತ ಅಭಿಪ್ರಾಯಪಟ್ಟರೆ, 612 ಗೋತ್ರಗಳವರು ಇಲ್ಲ, ವಿವಾಹ ಆಗ್ಬಿಡ್ಲಿ ಅಂಥೇಳಿ. ಆ ಸಭೆಯ ಅಧ್ಯಕ್ಷತೆ ವಹಿಸಿದ್ದಂಥ ಭಾಸ್ಕರಾಚಾರ್ಯರು ಒಂದು ಮಾತು ಹೇಳ್ತಾರೆ, ನಮ್ಮ ಜೀವನವನ್ನ, ನಮ್ಮ ಜೀವವನ್ನು ಪಣಕ್ಕಿಟ್ಟಾದರೂ ಪರಿಸರಿ ನಮ್ಮ ಗೌರವವನ್ನು ನಾವು ಕಾಪಾಡ್ಕೋಬೇಕು. ಈ ಮಾತುಗಳನ್ನು ಕೇಳಿದ ಮೇಲೆ ಕುಸುಮ ಶ್ರೇಷ್ಠಿ ಬಹಳ ವಿಶೇಷವಾದಂತಹ ಅವನ ಶಕ್ತಿ ವೇಗವರ್ಧದಂತೆ ವರ್ಸುತ್ತೆ. ಅವರೆಲ್ಲರೂ ಕೂಡ ಕಡಿಮೆ ಜನ ಇದ್ದಾರೆ. ಸಾಮ್ರಾಟ ಆತ ವಿಮಲಾದಿತ್ಯ.
ತಮ್ಮ ಮಗಳು ವಾಸವಿಯನ್ನ ರಾಜನಿಗೆ ಮದುವೆ ಮಾಡಲ್ಲ ಅಂತ ಹೇಳಿ ದೃಢವಾಗಿ ನಿಲ್ತಾರೆ ಕುಸುಮಶ್ರೇಷ್ಠಿ ದಂಪತಿಗಳು. ಈ ಘಟನೆ ವೈಶ್ಯರ ನಡುವಿನ ಐಕ್ಯತೆ ಮುರಿದು ಹೋಗುತ್ತೆ. ಯಾಕೆಂದರೆ 102 ಮತ್ತು 612 ಬೇರೆ ಬೇರೆ ಆಗ್ತಾರೆ. ಇನ್ನು ಇತ್ತ ರಾಜ ವಿಮಲಾದಿತ್ಯ ಚಕ್ರವರ್ತಿ ಕೆರಳಿದ ಸರ್ಪವಾಗ್ಬಿಟ್ಟಿದ್ದಾನೆ. ತನ್ನ ವಿರೋಧಿಗಳನ್ನು ನಾಶ ಮಾಡ್ತಕ್ಕಂಥ ಸಂಕಲ್ಪ, ತನ್ನ ಬೃಹತ್ ಸೈನ್ಯವನ್ನು ಮುನ್ನಡೆಸಿಕೊಂಡು ಆ ವಿಮಲಾದಿತ್ಯ ಅವನೇ ಬರ್ತಾ ಇದ್ದಾನೆ. ಪೆನ್ನುಗೊಂಡದಲ್ಲಿ 102 ಗೋತ್ರಗಳ ಬೆಂಬಲಿಗರು ಆ ರಾಜನನ್ನ, ವಿಷ್ಣುವರ್ಧನನನ್ನ, ವಿಮಲಾದಿತ್ಯನನ್ನ ಎದುರಿಸಕ್ಕೆ ಎಲ್ಲ ಅಗತ್ಯವಾದ ಸೈನ್ಯವನ್ನ ರೆಡಿ ಮಾಡ್ಕೋತಾ ಇದ್ದಾರೆ, ತಯಾರು ಮಾಡ್ಕೋತಾ ಇದ್ದಾರೆ. ಇನ್ನೇನು ಸ್ವಲ್ಪ ಕಾಲದಲ್ಲೇ ಭಯಂಕರವಾದ ಯುದ್ಧ ಆಗಿ ಸಾವಿರಾರು ಜನರ ಸಾವು ನೋವುಗಳಾಗುವ ಸಂಬಂಧ. ಈ ದೃಶ್ಯ ಈಗ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಾಸವಿ ಅಲ್ಲಿ ಬರ್ತಾಳೆ. ಆಕೆ ಒಂದು ಮಾತು ಹೇಳ್ತಾಳೆ, ಒಂದು ಹುಡುಗಿಯ ಸಲುವಾಗಿ ನಮ್ಮ ನಡುವೆ ಏಕೆ ರಕ್ತಪಾತ ಆಗಬೇಕು? ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಸ್ವಾರ್ಥದ ಆಸೆಗಾಗಿ ಸೈನಿಕರ ಪ್ರಾಣವನ್ನು ತ್ಯಾಗ ಮಾಡುವುದು ಎಷ್ಟು ಸರಿ? ಅದರಿಂದ ಯುದ್ಧ ಬೇಡ, ಯುದ್ಧದ ಕಲ್ಪನೆಯನ್ನು ತ್ಯಜಿಸಿ, ಆದರೆ ನಾವು ಒಂದು ಹೊಸ ರೀತಿಯಲ್ಲಿ ದಂಗೆ ಏಳೋಣ. ಅಹಿಂಸೆ ಮತ್ತು ಆತ್ಮತ್ಯಾಗದ ಮೂಲಕ ಹೇಗೆ ಯುದ್ಧವನ್ನು ನಿಯಂತ್ರಿಸಬಹುದು ಅನ್ನೋದನ್ನು ತೋರಿಸೋಣ. ಈಗ ನಮಗೆ ಬೇಕಾಗಿರುವುದು ಅಹಿಂಸೆ ಮತ್ತು ಆತ್ಮತ್ಯಾಗ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪ. ಬಲವಾದ ಇಚ್ಛಾಶಕ್ತಿ, ನೈತಿಕ ಶಕ್ತಿ ಹೊಂದಿರತಕ್ಕಂಥ ಜನ ಮಾತ್ರ ಈ ಆತ್ಮತ್ಯಾಗದಲ್ಲಿ ಭಾಗವಹಿಸು ಅಂತ ಹೇಳಿ ವಾಸವಿ ಹೇಳ್ತಾಳೆ. ಮತ್ತು ಕುಸುಮ ದಂಪತಿಗಳಿಗೆ, ತನ್ನ ತಂದೆ ತಾಯಿಗಳಿಗೆ ಸಂತೋಷಕರ ನಿದರ್ಶನಗಳನ್ನು ಅವಳು ಹೇಳ್ತಾಳೆ. ಆ ವಾಸವಿಯ ನಿರ್ದೇಶನಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವಕ್ಕೆ ಅವರೆಲ್ಲರೂ ಕೂಡ ತೀರ್ಮಾನವನ್ನು ಮಾಡ್ತಾರೆ. ಗೋದಾವರಿ ನದಿಯ ದಡ, ಬ್ರಹ್ಮಕುಂಡ, ಈ ವಾಸವಿಯ ನಿರ್ದೇಶನದಂತೆ 103 ಅಗ್ನಿಕುಂಡಗಳನ್ನಲ್ಲಿ ಮಾಡಿದ್ದಾರೆ. ಬ್ರಹ್ಮಕುಂಡ ಗೋದಾವರಿ ನದಿ ತೀರದಲ್ಲಿ 103 ಅಗ್ನಿಕುಂಡಗಳು. ಇಡೀ ಆ ಪಟ್ಟಣ ಬಹಳ ಹಬ್ಬಯುತವಾಗಿ ಕಾಣ್ತಾ ಇದೆ. ಬೆಳಗಿನಿಂದ ಸಂಜೆವರೆಗೂ ಹಬ್ಬದ ವಾತಾವರಣ. ಆಗ ವಾಸವಿ ಕೇಳ್ತಾಳೆ, 102 ಗೋತ್ರದ ದಂಪತಿಗಳನ್ನು ಕೇಳ್ತಾಳೆ, ನೀವು ಈ ಅಗ್ನಿಕುಂಡಕ್ಕೆ ಬಿದ್ದು ನಿಮ್ಮನ್ನ ಸಮರ್ಪಣೆ ಮಾಡ್ಕೊಳ್ಳೋಕ್ಕೆ ಸಿದ್ಧರಿದ್ದೀರಾ ಅಂತ. ಆಗ 102 ಗೋತ್ರಗಳ ದಂಪತಿಗಳು ಹೇಳ್ತಾರೆ, ಹೌದು, ನಾವು ಆತ್ಮಪೂರ್ವಕವಾಗಿ ಹೃದಯಪೂರ್ವಕವಾಗಿ ನಾವು ಒಪ್ಪಿಗೆಯನ್ನು ಕೊಡ್ತಿದ್ದೀವಿ.
ಯಾಕೆ ಅಂತ ಹೇಳಿದ್ರೆ, ಈ 102 ಗೋತ್ರದವರೆಗೂ ಕೂಡ ಆ ವಾಸವಿಯ ಬಗ್ಗೆ ಇದ್ದಂತಹ ಅತ್ಯಂತ ಶ್ರದ್ಧೆ ಮತ್ತು ಅವರಿಗೆ ಗೊತ್ತಿತ್ತು, ವಾಸವಿ ಸಾಮಾನ್ಯಳಲ್ಲ, ಇವಳು ಜಗನ್ಮಾತೆಯ ಒಂದು ಸ್ವರೂಪವೇ ಇಲ್ಲಿ ಬಂದಿದ್ದಾಳೆ, ಇವಳು ವಾಸವಿ ಜಗನ್ಮಾತೆಯ ಅವತಾರವೇ ಅಂತ. ಆಗ ಆ 102 ಗೋತ್ರದವರು ಕೈ ಮುಗಿದು ವಾಸವಿಯನ್ನು ಕೇಳ್ತಾರೆ, ವಾಸವಿ ಅಮ್ಮ, ನೀನು ನಿನ್ನ ನಿಜ ರೂಪವನ್ನು ತೋರಿಸು, ನಾವು ನಮ್ಮ ಆತ್ಮಾಹುತಿಯನ್ನು ಮಾಡೋಕ್ಕೆ ಮುಂಚೆ ನಿನ್ನ ನಿಜ ರೂಪವನ್ನು ತೋರಿಸು ಅಂತ. ಆಗ ಅವಳು ಮುಗುಳ್ನಕ್ಕು ತನ್ನ ನೈಜತೆಯನ್ನು ಬಹಿರಂಗಪಡಿಸ್ತಾಳೆ. ಇದ್ದಕ್ಕಿದ್ದಂತೆ ನಿಂತಿದ್ದಂತಹ ವಾಸವಿ ಸೂರ್ಯನ ಹೊಳಪನ್ನು ಮೀರಿಸುವಂತಹ ಹೊಳೆಯುವ ಕಾಂತಿಯನ್ನು ಹೊಂದುತ್ತಾಳೆ. ಆಕೆ ಹೇಳ್ತಾಳೆ, ನಾನು ಆದಿಪರಾಶಕ್ತಿಯ ಅವತಾರ. ಮಹಿಳೆಯ ಘನತೆಯನ್ನು ಕಾಪಾಡಕ್ಕೆ, ಧರ್ಮವನ್ನು ರಕ್ಷಿಸಕ್ಕೆ, ವಿಷ್ಣುವರ್ಧನನನ್ನು ನಾಶ ಮಾಡಕ್ಕೆ ಮತ್ತು ನಾನು ಕಲಿಯುಗದಲ್ಲಿ ಇಲ್ಲಿಗೆ ಬರ್ತಕ್ಕಂಥ ವೈಶ್ಯರ ವೈಭವವನ್ನು ಜಗತ್ತಿಗೆ ತಿಳಿಸಕ್ಕೆ, ಅವಮಾನಕ್ಕೊಳಗಾದ ಸತೀದೇವಿ ಪವಿತ್ರ ಬೆಂಕಿಯಲ್ಲಿ ಪ್ರವೇಶಿಸಾಗೆ ನಾನು ಕೂಡ ಪವಿತ್ರ ಬೆಂಕಿಯಲ್ಲಿ ಧುಮುಕಿ ಇತರ ಜಗತ್ತನ್ನು ಪ್ರವೇಶಿಸ್ತೀನಿ ಅಂಥೇಳಿ ಆಕೆ ಹೇಳ್ತಾಳೆ. ನನ್ನ ತಂದೆ ಕುಸುಮ ಶ್ರೇಷ್ಠಿ ಸಾಮಾನ್ಯದವರಲ್ಲ, ಅವರು ಹಿಂದೆ ಸಮಾಧಿಯಂತಹ ಮಹಾಸಂತರಾಗಿದ್ದರು. ಅವರ ಆಕಾಂಕ್ಷೆಗಳ ಪ್ರಕಾರ ಅವರು 102 ಗೋತ್ರಗಳ ಜನರ ಜೊತೆ ಮೋಕ್ಷ ಪಡಿಬಹುದು. ನಾನು ಆತ್ಮಾಭಿಮಾನ ಇದಕ್ಕೊಳಗಾಗಿ ಅಂತ ಹೇಳಿ ವಾಸವಿ ದೇಶಭಕ್ತಿ, ಪ್ರಾಮಾಣಿಕತೆ, ಸಾಮಾಜಿಕ ಸೇವೆ, ಸಹನೆ ಅಂಥೇಳಿ ಆಕೆ ಮಾಯವಾಗ್ತಾಳೆ. ಅಲ್ಲಿ ಮತ್ತೆ ನಿಂತಿದ್ದಾಳೆ ವಾಸವಿ. ಈ ದೈವಿಕ ವಾಣಿಯನ್ನ ಕೇಳಿದ ನಂತರ ಎಲ್ಲರೂ ಸ್ತಂಭೀಭುಕ್ತಾರೆ. ಎಲ್ಲರೂ ಕೂಡ ವಾಸವಿಯನ್ನ ನೆನೆಸ್ತಾ ನೆನೆಸ್ತಾ ಆ ಹೋಮಕುಂಡದಲ್ಲಿ ಧುಮುಕ್ತಾರೆ. 102 ಗೋತ್ರದವರು ಧುಮುಕುವ ಸಮಯದಲ್ಲೇ ವಾಸವಿಯು ಕೂಡ ಹೋಮಕುಂಡದಲ್ಲಿ ಉರಿಯುತ್ತಿರುವ ಅಗ್ನಿಜಾಲೆಯಲ್ಲಿ ತನ್ನನ್ನು ತಾನು ಆತ್ಮಾಹುತಿ ಮಾಡಿಕೊಂಡು ತನ್ನ ಸ್ವರೂಪವನ್ನು ಬಯಲು ಮಾಡಿ ಹೊರಟೋಗ್ತಾಳೆ. ಈ ವಿಚಾರ ದಂಡೆತ್ತಿ ಬರ್ತಾ ಇದ್ದಂತಹ ವಿಷ್ಣುವರ್ಧನನಿಗೆ ತಿಳಿಯುತ್ತೆ. ಅವನಿನ್ನೇನು ಆಗಲೆಯ ಪೆನುಗೊಂಡ ರಾಜ್ಯದ ಸಮೀಪಕ್ಕೆ ಬಂದಿದ್ದಾನೆ. ಅವನಿಗೆ ಅವನ ದೂತರು ಹೇಳ್ತಾರೆ, ಏನು ನಡೀತು, ಹೇಗೆ ಆತ್ಮಾಹುತಿಯನ್ನು ಮಾಡಿಕೊಂಡ್ಲು ವಾಸವಿ ಅಂತೇಳಿ. ಆ ಮಾತನ್ನು ಕೇಳಿದಾಗ ವಿಷ್ಣುವರ್ಧನ ವಿಮಲಾದಿತ್ಯನಿಗೆ ತಡ್ಕೊಳಕ್ಕಾಗಲಿಲ್ಲ. ಆತನಿಗೆ ಬಹಳ ವಿಶೇಷವಾದಂಥ ನೋವುಂಟಾಯಿತು. ಅವನ ಹೃದಯ ಚೂರು ಚೂರಾಗೋಯ್ತು. ಅವನ ಅಲ್ಲೇ ಬಿದ್ದು ರಕ್ತವನ್ನು ಕಾರ್ಕೋತಾನೆ ಮತ್ತು ಅಲ್ಲೇ ಮರಣವನ್ನು ಅರ್ಪಿಬಿಡ್ತಾನೆ. ಹೀಗೆ ತನ್ನನ್ನು ತಾನು ಆತ್ಮಾಹುತಿ ಮಾಡಿಕೊಂಡಂತಹ ವಾಸವಿ ಮತ್ತು ವಿಷ್ಣುವರ್ಧನ ಆತನ ಸಾವು, ಇದನ್ನೆಲ್ಲ ನೋಡಿದಂಥ ಜನ ವಿಷ್ಣುವರ್ಧನ ಹೇಯ ಕೃತ್ಯವನ್ನು ಖಂಡಿಸ್ತಾರೆ ಮತ್ತು ವಾಸವಿಯ ಆ ವೈಭವವನ್ನು ಮತ್ತು ಅವಳ ಸತ್ಯ ಅಹಿಂಸೆಯನ್ನು ಕೊಂಡಾಡ್ತಾ ಇರ್ತಾರೆ. ಇದಾದ ನಂತರ ಆ ವಿಷ್ಣುವರ್ಧನನ, ಚಕ್ರವರ್ತಿ ವಿಷ್ಣುವರ್ಧನನ ಮಗ ರಾಜರಾಜ ನರೇಂದ್ರ ಅಂತ ಆತ ಪೆನುಗೊಂಡಕ್ಕೆ ಬರ್ತಾನೆ. ನಡೆದಂಥ ಕಾರ್ಯಗಳಿಗೆ ಅತ್ಯಂತ ಪಶ್ಚಾತ್ತಾಪವನ್ನು ಪಡ್ತಾನೆ ಮತ್ತು ಕುಸುಮಶ್ರೇಷ್ಠಿಯ ಮಗನಾಗಿರ್ತಕ್ಕಂಥ ವಿರೂಪಾಕ್ಷ ಅವನು ಮಾತಾಡ್ತಾರೆ, ಆಗಿದ್ದು ಆಗೋಗಿದೆ, ಇನ್ನು ಮುಂದಕ್ಕೆ ನಾವು ಹೇಗೆ ಶಾಂತಿಯನ್ನು ಸ್ಥಾಪಿಸಬೇಕು, ಅಹಿಂಸೆಯ ಜೊತೆ ನಡ್ಕೋಬೇಕು ಅಂತ. ಮತ್ತು ವಿರೂಪಾಕ್ಷ ಹೇಳ್ತಾನೆ, ವಾಸವಿ ಜನರ ರಕ್ಷಣೆಗಾಗಿ ಬಂದಿದ್ದು, ರಕ್ತಪಾತವನ್ನು ತಪ್ಪಿಸಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡು ಅಹಿಂಸೆಯನ್ನು ಸಾರಿದಳು ಜಗತ್ತಿಗೆ. ಇದೆಲ್ಲ ಆದಮೇಲೆ ವಿರೂಪಾಕ್ಷ ಅವರ ಕುಲುಗುರುಗಳಾದಂಥ ಭಾಸ್ಕರಾಚಾರ್ಯರ ನೇತೃತ್ವದಲ್ಲಿ ಕಾಶಿ, ಗಯಾ ಮುಂತಾದ ಎಲ್ಲ ಕಡೆಗೆ ಹೋಗಿ ಬರ್ತಾನೆ. ಮತ್ತು ತಾನು ಹೋಗಿ ಬಂದ ಎಲ್ಲ ಈ ಪವಿತ್ರ ಕ್ಷೇತ್ರಗಳ ಗುರುತಿಗೋಸ್ಕರ ಪೆನುಗೊಂಡಾದಲ್ಲಿ ಪ್ರತಿಯೊಂದು 102 ಒಟ್ಟು ಇದ್ದಿದ್ದು ಗೋತ್ರದವರು 102 ಗೋತ್ರದವರೆಗೂ ಕೂಡ ಪ್ರತಿಯೊಂದು ಗೋತ್ರದಲ್ಲೂ 101 ಲಿಂಗಗಳನ್ನು ಸ್ಥಾಪನೆ ಮಾಡ್ತಾನೆ. ಆಗ ಚಕ್ರವರ್ತಿಯಾಗಿದ್ದಂಥ ರಾಜರಾಜ ನರೇಂದ್ರ ಅಲ್ಲಿ ಪೆನುಗೊಂಡದಲ್ಲಿ ವಾಸವಿಯ ಮೂರ್ತಿಯನ್ನು ಸ್ಥಾಪಿಸ್ತಾನೆ. ಅವತ್ತಿನಿಂದ ಇವತ್ತುವರೆಗೂ ಕೂಡ ವೈಶ್ಯಕುಲದ ಕುಲದೇವತೆಯಾಗಿ ಕನ್ಯಕಾ ಪರಮೇಶ್ವರಿ, ವಾಸವಿ ಕನ್ಯಕಾ ಪರಮೇಶ್ವರಿ, ಅಹಿಂಸಾತ್ಮಕ ಧಾರ್ಮಿಕ ಮೌಲ್ಯಗಳ ನಂಬಿಕೆ, ಮಹಿಳೆಯರ ಸ್ಥಾನಮಾನ ರಕ್ಷಣೆ, ಹೀಗೆ ಪ್ರಪಂಚಾದ್ಯಂತ ವೈಶ್ಯರ ಖ್ಯಾತಿಯನ್ನ ಮುಖ್ಯವಾಗಿ ಕಾರಣಲಾಗ್ತಾಳೆ, ಅಮರಳಾಗ್ತಾಳೆ. ಲೌಕಿಕ ಸುಖಗಳನ್ನು ತಿರಸ್ಕರಿಸದಂತಹ ವಾಸವಿ ವೈಶ್ಯರ ಮನಸ್ಸನ್ನು ಗೆದ್ದು ಶಾಂತಿ ಮತ್ತು ಅಹಿಂಸೆಯ ವಿಶ್ವಶ್ರೇಷ್ಠ ಮಹಿಳೆಯಾಗ್ತಾಳೆ. ಇಷ್ಟೇ ಅಲ್ಲ, ಕೇವಲ ಒಂದು ಕುಲಕ್ಕೆ ಕನ್ಯಕಾ ಪರಮೇಶ್ವರಿ ವಾಸವಿ ಸೀಮಿತ ಅಲ್ಲ, ಆಕೆ ಜಗನ್ಮಾತೆಯ ಅವತಾರ. ಒಂದೊಂದು ಕಾಲದಲ್ಲಿ ಒಂದೊಂದು ಅವತಾರಗಳನ್ನೆತ್ತಿ ಬಂದು ಒಂದೊಂದು ನಾಮರೂಪಗಳನ್ನು ತೊಡೆದು ಬಂದಂತಹ ಪರಾಶಕ್ತಿ ಮಾನವ ಜನಾಂಗಕ್ಕೆ ಮಾರ್ಗದರ್ಶನವನ್ನು ನೀಡ್ತಾನೆ ಹೋಗ್ತಾ ಇದೆ. ಹಾಗೆ ಇಲ್ಲಿ ಆ ದಿವ್ಯ ಪರಾಶಕ್ತಿ, ಆ ದುರ್ಗಾ ಪರಮೇಶ್ವರಿ ಕನ್ಯಕಾ ಪರಮೇಶ್ವರಿಯಾಗಿ ವಾಸವಿ ಎಂಬ ನಾಮದಲ್ಲಿ ವಾಸವಾಂಬ ಆಗಿ ಬಂದು ಮಾನವ ಜಗತ್ತಿಗೆ ಪೂರ್ಣವಾದಂಥ ಮಾರ್ಗದರ್ಶನವನ್ನಷ್ಟೇ ಅಲ್ಲ, ಆಶೀರ್ವಾದವನ್ನು ನೀಡ್ತಾ ಇದ್ದಾಳೆ.
ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಓಂ ನಮೋ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಯ ನಮಃ. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.
स्वागतं श्री जगदीश्वरी दुर्गा माता स्वागतं सुस्वागतं. राजराजेश्वरी राजीवनेत्रे शिवमनोरञ्जनी भवभयभञ्जनी राजराजेश्वरी राजीवनेत्रे शिवमनोरञ्जनी भवभयभञ्जनी श्री जगदीश्वरी दुर्गा माता स्वागतं सुस्वागतम्.
ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಓಂ ಪರಾಶಕ್ತ್ಯೈ ಚ ವಿದ್ಮಹೇ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ.